ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಸಿಹಿ ಕುಂಬಳಕಾಯಿ. ಸಿಹಿ ಕುಂಬಳಕಾಯಿಯಿಂದ ಏನೆಲ್ಲ ಆರೋಗ್ಯದ ಬೆನಿಫಿಟ್ ಇದೆ ಅಂತ ನಾನು ಹಾಕಿದ್ದೀನಿ, ಒಮ್ಮೆ ನೋಡ್ಕೊಳ್ಳಿ. ಸೊ ಈ ಕುಂಬಳಕಾಯಿಯಿಂದ ತುಂಬ ವೆರೈಟಿ ಮಾಡ್ಬೋದು. ಸೊ ಇವತ್ತು ಒಂದು ನಾನು ನಾಲ್ಕೈದು ಐಟಮ್ ಮಾಡ್ತಾಯಿದ್ದೀನಿ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮಾಡಿ. ಬೆಲ್ ಐಕಾನ್ ಮಾಡೋದ್ರಿಂದ ನಂದು ಫಸ್ಟ್ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಮ್ಮ ಮನೆ ದೇವ್ರದ್ದು ಇವತ್ತು ವಾರ್ಷಿಕೋತ್ಸವ, ಹದ್ ಹದಿಮೂರು ವರ್ಷ ಆಗಿದೆ. ಸೊ ಹಾಗೆ ಮನೇಲೂ ಸಹ ಪೂಜೆ ಮಾಡ್ಕೋಬೇಕಿತ್ತು. ಸೊ ಪೂಜೆ ಮಾಡ್ಕೊಳ್ಳೋಣ ಅಂತ ಮನೆಯೆಲ್ಲ ನೀಟಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ಬೆಳಗ್ಗೆನೇ ಎದ್ದು ದೀಪ ಎಲ್ಲ ಹಚ್ಚಿ, ಸೊ ಈ ರೀತಿ ರಂಗೋಲಿ ಎಲ್ಲ ಹಾಕಿ ಪೂಜೆ ಮಾಡ್ಕೊಂಡ್ವಿ. ಸೊ ತೇಜುನೇ ಇವತ್ತು ಪೂಜೆ ಮಾಡ್ತಿದ್ದಾನೆ. ಮನೇಲಿ ಬೆಳಗ್ಗೆನೇ ಪೂಜೆ ಮಾಡೋದ್ರಿಂದ ಪಾಸಿಟಿವ್ ಎನರ್ಜಿ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿ ಇದಿರುತ್ತೆ. ಹಾಗೆ ನಾನು ದೇವರ ನೈವೇದ್ಯಕ್ಕೆ ಗೋಧಿ ಪಾಯಸ ಮಾಡಿದ್ದೆ. ತೇಜುನು ಪೂಜೆ ಮಾಡಿ ಎಲ್ಲ ಆದಮೇಲೆ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ ಬೆಳಗ್ಗೆ ತಿಂಡಿಗೆ, ಅದು ಸಹ ಆಯಿತು. ಗೋಧಿ ಪಾಯಸ ಮಾಡೋಣ ಅಂತ ಗೋಧಿ ಪಾಯಸ ಮಾಡಿದ್ದೆ, ಬಟ್ ಅದು ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಮಧ್ಯಾಹ್ನ ಊಟಕ್ಕೆ ನಾನು ಕುಂಬಳಕಾಯಿಯಿಂದ ವೆರೈಟಿಯಾಗಿ ಮಾಡೋಣ, ಎಲ್ಲ ಒಂದೇ ಥರ ತಿನ್ನೋದಕ್ಕೆ ಬೇಜಾರಾಗುತ್ತೆ ಅಲ್ವಾ, ಸೊ ವೆರೈಟಿಯಾಗಿ ಮಾಡೋಣ ಅಂತ ಹೇಳಿ ಇವತ್ತು ಮಧ್ಯಾಹ್ನ ಊಟಕ್ಕೆ ಕುಂಬಳಕಾಯಿ ಮಯ ಆಗಿದೆ. ಸೊ ಯಾವ ರೀತಿ ಏನೆಲ್ಲ ಮಾಡಿದ್ದೀನಿ ಅಂತ ನೋಡ್ಕೊಂಡು ಬರೀವ್ರಂತೆ ಬನ್ನಿ. ಮೊದಲನೇದಾಗಿ ಕುಂಬಳಕಾಯಿ ಬೋಂಡ ಮಾಡೋದು ಯಾವ ರೀತಿ ಅಂತ ನೋಡ್ಕೊಬರೋಣ. ಈ ಸಿಪ್ಪೆ ಎಲ್ಲ ಹೊರ್ಕೊಂಡಿದ್ದೀನಿ. ಸೊ ಈಗ ಇದನ್ನು ತುರ್ಕೊಳ್ತಾ ಇದ್ದೀನಿ. ಸಣ್ಣ ಹೋಲಲ್ಲಿ ತುರ್ಕೋಬೇಕು ಇದನ್ನು ನೀಟಾಗಿ. ಕುಂಬಳಕಾಯಿ ಬೋಂಡಾಗೆ ಬೇಕಾಗಿರೋ ಸಾಮಗ್ರಿಗಳು ಏನೇನು ಅಂತ ಹೇಳ್ತೀನಿ. ಅರ್ಧ ಹೋಳು ಕಟ್ ಮಾಡಿಕೊಂಡು ಸೊ ಈ ರೀತಿ ತುರ್ಕೊಂಡಿದ್ದೀನಿ, ಒಂದು ಒಂದು ಕಪ್ ಆಗೋಷ್ಟು. ಸೊ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಪುದೀನ ಆದರೂ ಹಾಕ್ಬೋದು ಅಥವಾ ಸಬ್ಬಕ್ಕಿ ಸೊಪ್ಪಾದರೂ ಹಾಕ್ಬೋದು. ಸೊ ಸೊಪ್ಪು ನೀವು ಯಾವ್ದು ಹಾಕ್ತೀರೋ ಅದ್ರ ಮೇಲೆ ಡಿಪೆಂಡು. ಸೊ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಯೂಸ್ ಮಾಡ್ತಾಯಿದ್ದೀನಿ. ಮೇಯ್ನಾಗಿ ಕಡಲೆ ಹಿಟ್ಟು ಇದನ್ನು ತೊಗೊಂಡಿದ್ದೀನಿ. ಸೊ ಬನ್ನಿ ಯಾವ ರೀತಿ ನೋ ಮಾಡೋದು ಅಂತ ನೋಡ್ಕೊಬರೋಣ. ಇದಕ್ಕೆ ಮೇಯ್ನಾಗಿ ಸೊ ಕುಂಬಳಕಾಯಿನ ಏನು ತುರಿದಿಟ್ಕೊಂಡಿದ್ದೀನೋ ಅದನ್ನು ಹಾಕ್ತಾ ಇದ್ದೀನಿ. ಇದಕ್ಕೆ ಹೆಚ್ಚಿರುವಂತಹ ಈರುಳ್ಳಿ ಹಾಕ್ತಾಯಿದ್ದೀನಿ. ಆ್ಯಂಡ್ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಎರಡನ್ನೂ ಸಹ ಹಾಕ್ತಾಯಿದ್ದೀನಿ. ಸೊ ಇದನ್ನು ನೀಟಾಗಿ ಹೊಂದ್ಕೊಳ್ಳೋವರೆಗೂ ಈ ಥರ ಮಿಕ್ಸ್ ಮಾಡೋಣ. ಎರಡು ಸ್ಮ್ಯಾಶ್ ಆಗಬೇಕು ಆ ರೀತಿ. ನೋಡಿದ್ರಲ್ಲ, ಈ ರೀತಿ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪು, ಈಗ ಕಡಲೆ ಹಿಟ್ಟನ್ನ ಜರಡಿ ಇಟ್ಕೊಂಡಿದ್ದೆ. ಸೊ ಕಡಲೆ ಹಿಟ್ಟನ್ನು ಸಹ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇದನ್ನೆಲ್ಲ ಹಾಕ್ಕೊಂಡು ಸೊ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಫಸ್ಟೇ ನೀರು ಹಾಕ್ಕೋಬಾರ್ದು, ಯಾಕಂದರೆ ಈರುಳ್ಳಿಯಲ್ಲೂ ನೀರಿನ ಅಂಶ ಇರುತ್ತಲ್ವ, ಸೊ ನೀರು ಬಿಟ್ಕೊಳ್ಳುತ್ತೆ. ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರು ಹಾಕ್ಕೋಬೇಕು. ಈಗ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ, ಜಾಸ್ತಿ ಹಾಕ್ಕೋಬಾರ್ದು, ಸ್ವಲ್ಪ ಹಾಕ್ಕೊಂಡು ನೋಡ್ಕೋಬೇಕು. ಇದು ಕಲಸೋ ಅಷ್ಟರಲ್ಲಿ ನಾವು ಎಣ್ಣೆ ಕಾಯೋದಕ್ಕೆ ಇಡಬೇಕು ಫಸ್ಟು. ಸೊ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೇಕು, ಜಾಸ್ತಿ ಮಾಡಿ ತಿನ್ನೋಕ್ಕಾಗ್ದಿರ ಹೊರಗಡೆ ಬಿಸಾಕೋದೆಲ್ಲ ಮಾಡಬಾರ್ದು. ಆಲ್ರೆಡಿ ನಾನು ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಸೊ ಇದು ಮಿಶ್ರಣ ಮಿಕ್ಸ್ ಮಾಡೋಕ್ಕೂ ಮುಂಚೆನೇ ಎಣ್ಣೆ ಕಾಯೋದಕ್ಕೆ ಇಟ್ಬಿಟ್ಟಿದ್ದೆ. ಸೊ ಈಗ ಎಣ್ಣೆ ಕಾದಿದೆ. ಸೊ ಈಗ ನಾವು ಎಣ್ಣೆಗೆ ಬೋಂಡ ಎಷ್ಟು ನಿಮಗೆ ಸ್ಮಾಲ್ ಕ್ವಾಂಟಿಟಿಲಿ ಬೇಕಾ ಅಥವಾ ನೋಡಿ ನಾನು ಇಷ್ಟು ತೊಗೊತಾ ಇದ್ದೀನಿ. ಸೊ ಈ ರೀತಿ ಹಾಕ್ಕೊಳ್ಳೋಣ. ನೋಡಿದ್ರಲ್ಲ ಯಾವ ರೀತಿ ಆಗಿದೆ ಅಂತ ಬೋಂಡ. ಸೊ ಈಗ ಬೆಂದಿದೆ, ಕಲರ್ ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಂದೇ ಥರ ಬೋಂಡ ತಿನ್ನೋ ಬದಲು ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ಇನ್ನು ಉಳಿದಿದ್ದಂತಹ ಮಿಶ್ರಣನೂ ಸಹ ಹಾಕ್ತಾಯಿದ್ದೀನಿ.
ಈಗ ಬನ್ನಿ ಯಾವ ರೀತಿ ಆಗಿದೆ ಅಂತ ಸೊ ತೋರಿಸ್ತೀನಿ. ಸೊ ನೋಡ್ತಾ ಇದ್ದೀರಲ್ಲ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಇಲ್ಲಿ ಕುಂಬಳಕಾಯಿದು ತಿರುಳೇನಿದೆಯೋ ಅದಕ್ಕೆ ಗೊತ್ತಾಗ್ತಿದೆ ಬೆಂದಿರೋದ್ರಿಂದ. ಸೊ ಡೀಪಾಗಿ ನೋಡಿದ್ರೆ ಗೊತ್ತಾಗುತ್ತೆ, ಇಲ್ಲ ಅಂದರೆ ಗೊತ್ತಾಗಲ್ಲ ನಾವು ಹಾಕಿದ್ದೀವೋ ಇಲ್ವೋ ಅಂತ. ಸೊ ತುಂಬ ಚೆನ್ನಾಗಿ ಬಂದಿದೆ, ಅದೇ ತುಂಬ ಚೆನ್ನಾಗಿ ಬಂದಿದೆ ಮಾತ್ರ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಒಳಗಡೆ ಅಂತ. ಹ್ಞೂ ಬಟ್ ಹೇಳಿದ್ರೆ ಮಾತ್ರ ಗೊತ್ತಾಗುತ್ತೆ, ಹೇಳಿಲ್ಲ ಅಂದರೆ ಗೊತ್ತಾಗಲ್ಲ ಕುಂಬಳಕಾಯಿ ಹಾಕಿದ್ದೀವಿ ಅಂತ. ಎಲ್ಲೋ ಒಂದು ಕಡೆ ಅದು ಬೆಂದಿರುವಂಥ ಸ್ವೀಟು, ಸಿಹಿ ಕುಂಬಳಕಾಯಿ ಅಲ್ವಾ ಹಾಕಿರೋದು, ಅದು ಒಂದು ಸ್ವಲ್ಪ ಫ್ಲೇವರ್ ಎಲ್ಲೋ ಒಂದು ಕಡೆ ಹೊಡೆಯುತ್ತೆ, ಅದು ಲೈಟಾಗಿ. ಸೊ ಪರ್ಟಿಕ್ಯುಲರಾಗಿ ಹಾಕಿದ್ದೀವಿ ಅಂತ ಯಾರಿಗೂ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿದೆ ಮಾತ್ರ, ತುಂಬ ಟೇಸ್ಟಿಯಾಗಿದೆ. ಎಣ್ಣೆಗೆ ಸೊ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ ಎಲ್ಲ ಹಾಕಿ ಸೊ ಎಣ್ಣೆ ಎಲ್ಲ ಹಾಕಿ ನೀಟಾಗಿ ಬಾಡಿಸ್ಕೊಳ್ಳೋಣ. ಈಗ ಕುಂಬಳಕಾಯಿನ ಸೊ ನಾನು ಈ ರೀತಿ ಹೆಚ್ಕೊಂಡಿದ್ದೀನಿ. ಸೊ ಅದನ್ನೆಲ್ಲ ಹಾಕಿ ಇದಕ್ಕೆ ಯಾವುದೇ ರೀತಿ ನೀರು ಹಾಕಂಗಿಲ್ಲ, ನೀಟಾಗಿ ಬಾಡಿಸ್ಕೊಳ್ಳೋಣ. ಒಂದು ಮಿಕ್ಸು ನೀಟಾಗಿ ಇದು ಮಾಡಬೇಕು. ಸೊ ಈಗ ಹಾಕಿದ್ಮೇಲೆ ಉಪ್ಪು ಸಹ ಈಗಲೇ ಹಾಕಬೇಕು. ಉಪ್ಪು ಬೇಯೋವಾಗೆ ಹಾಕಿದ್ರೆ ಸೊ ಉಪ್ಪು ಹಿಡಿಯುತ್ತೆ. ಸೊ ಉಪ್ಪು ಒಂದೂವರೆ ಸ್ಪೂನ್ ಹಾಕ್ತೀನಿ. ಇದೆಲ್ಲ ನೀಟಾಗಿ ಬೆಂದ ಮೇಲೆ ಕಾಯಿ ತುರಿ, ಹಿಂಗು ಎಲ್ಲ ಹಾಕಿ ಒಂದು ಚೆನ್ನಾಗಿ ಮಿಕ್ಸ್ ಕೊಡೋಣ. ಸೊ ಇದು ಬೇಯಲಿ, ಲಿಟಲ್ ಕ್ಲೋಸ್ ಮಾಡೋಣ. ಬೇಯುವಷ್ಟರಲ್ಲಿ ಈಗ ಚಪಾತಿ ಹಿಟ್ಟು ಕಲಿಸ್ಕೊಳ್ಳೋಣ. ಒಂದು ಕಪ್ ಗೋಧಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸೊ ಸಣ್ಣಗೆ ತುರಿದಂತಹ ಕುಂಬಳ ಸಿಹಿ ಕುಂಬಳಕಾಯಿ ತುರಿ ಹಾಕ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ.
ಇದನ್ನೆಲ್ಲ ನೀಟಾಗಿ ಒಂದು ಮಿಕ್ಸ್ ಕೊಡೋಣ. ಚಪಾತಿ ಹಿಟ್ಟಿಗೆ ಹಿಟ್ಟಿನ ಈ ರೀತಿ ಈ ರೀತಿ ನೀಟಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ಸೊ ಇದು ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ನೆನಿಲಿ ಎಣ್ಣೆ ಕಲಸಿ ಬಿಡೋಣ. ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ದ್ರಾಕ್ಷಿ, ಈಗ ಬಾದಾಮಿ ಚೂರುಗಳನ್ನ ಹಾಕ್ತಾಯಿದ್ದೀನಿ. ಇರುವಂತಹ ಸಿಹಿ ಕುಂಬಳಕಾಯಿನ ಹಾಕ್ತಾಯಿದ್ದೀನಿ ಇದಕ್ಕೇನೆ. ಸೊ ಈಗ ನೀಟಾಗಿ ಒಂದು ತುಪ್ಪದಲ್ಲೇ ಹದವಾಗಿ ಹುರ್ಕೋಬೇಕು. ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಹುರಿಬೇಕು. ನೋಡ್ತಾ ಇದ್ದೀರಲ್ಲ ಈ ರೀತಿ. ಇವಾಗ ಇದಕ್ಕೆ ಒಂದು ನಾಲ್ಕು ಸ್ಪೂನ್ ಸಕ್ಕರೆ ಹಾಕ್ತಾಯಿದ್ದೀನಿ. ಸೊ ಈಗ ನೀಟಾಗಿ ಸೊ ಕಲ್ಲರು ಸಹ ಚೇಂಜ್ ಆಗಿದೆ, ನೋಡ್ತಾ ಇದ್ದೀರಲ್ಲ ಕಲ್ಲರು ಯಾವ ರೀತಿ ಚೇಂಜ್ ಆಗಿದೆ ಅಂತ. ಸೊ ಇದಕ್ಕೆ ಕಸ್ಟರ್ಡ್ ಪೌಡರ್ ಮತ್ತು ಮಿಲ್ಕು ಎರಡು ಮಿಕ್ಸ್ ಮಾಡಿದ್ದೀನಿ. ಕಸ್ಟರ್ಡ್ ಪೌಡರ್ ಮತ್ತು ಮಿಲ್ಕ್ ಹಾಕಿ ಸೊ ಫುಲ್ ನೀಟಾಗಿ ಬೇಯಿಸೋಣ. ನಿಮಗೆ ಸ್ವೀಟ್ ಜಾಸ್ತಿ ಬೇಕು ಅಂದರೆ ಸ ಸ್ವೀಟ್ ಜಾಸ್ತಿನೇ ಹಾಕೋಬೋದು. ಇಲ್ಲ ನಾವು ನಾರ್ಮಲಾಗಿ ಇದು ಮಾಡ್ತೀವಿ ಅಂದರೆ ಸೊ ನಾಲ್ಕು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ನಮಗೆ ಜಾಸ್ತಿ ಸ್ವೀಟ್ ಇಷ್ಟಪಡಲ್ಲ, ಹಾಗಾಗಿ ಸ್ವಲ್ಪ ಕಮ್ಮಿ ಹಾಕಿದ್ದೀನಿ.
ಪಾಯಸ ಆಗುವಷ್ಟರಲ್ಲಿ ಸೊ ಚಪಾತಿ ಲಟ್ಟಿಸಿದ್ದೆ. ಸೊ ಈಗ ಚಪಾತಿ ಮಾಡ್ಕೊಳ್ಳೋಣ ಬನ್ನಿ. ಕುಂಬಳಕಾಯಿ ಚಪಾತಿಗೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ಕುಂಬಳಕಾಯಿ ಹಾಕಿರೋದು. ಬಟ್ ನೋಡಿದ್ರೆ ಗೊತ್ತಾಗುತ್ತೆ, ಬೆಂದ ಮೇಲೆ ಗೊತ್ತಾಗೋದೇ ಇಲ್ಲ ಅಲ್ಲಿ ಕುಂಬಳಕಾಯಿ ಹಾಕಿದ್ದೀವಾ ಇಲ್ವಾ ಅಂತ. ಸೊ ಅಷ್ಟರಲ್ಲಿ ನಾವು ಚಪಾತಿ ಮಾಡ್ಕೊಂಡು ಬರೋಣ ಬನ್ನಿ. ನೀಟಾಗಿ ಎಣ್ಣೆ ಎಲ್ಲ ಹಾಕಿ ನೀಟಾಗಿ ಬೇಯಿಸ್ಕೊಂಡ್ರೆ ಸೊ ಅದರಲ್ಲಿ ಕುಂಬಳಕಾಯಿ ಹಾಕಿದ್ದೀವಾ ಇಲ್ವಾ ಅನ್ನೋದೇ ಗೊತ್ತಾಗಲ್ಲ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅನಿಸುತ್ತೆ ನಿಮಗೆ, ಕುಂಬಳಕಾಯಿ ಹಾಕಿರೋದೇ ಗೊತ್ತಾಗ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ.
ಇದಿರಲ್ಲ ಕುಂಬಳಕಾಯಲ್ಲಿ ಏನೆಲ್ಲ ವೆರೈಟಿ ಮಾಡಿದ್ದೀನಿ ಅಂತ. ಇವತ್ತಿನ ವೆರೈಟಿ ಸಂಪೂರ್ಣ ಮಿಲ್ಸ್ ಅಂತಲೇ ಹೇಳ್ಬೋದು. ಸಿಹಿ ಕುಂಬಳಕಾಯಿಂದ ಬೋಂಡ, ಪಾಯಸ, ಚಪಾತಿ, ಪಲ್ಯ, ಇದು ಒಂದು ಕಂಪ್ಲೀಟ್ ಮಿಲ್. ಹೇಗಿದೆ ಅಂತ ರೆಸಿಪಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.